ಹೇಳಿ ಅಣ್ಣ. ಅಮ್ಮನ ಆಚೆ ಹೋಗಿದ್ದಾರೆ. ಗೃಹಲಕ್ಷ್ಮಿದಾ? ಕೊಡಿ ಕೊಡಿ, ನಾನು ಕೊಡ್ತೀನಿ. 1, 2, 3, 4, 2000 ರೂಪಾಯಿ. ಎಷ್ಟು ಒಳ್ಳೆ ಗೌರ್ಮೆಂಟ್ ಅಪ್ಪ, ಮನೆ ಹತ್ರನೇ ತಂದು ಕ್ಯಾಶ್ ಕೊಡ್ತಾರೆ. ಅಪ್ಪಿ, current bill? No, current bill free ತಾನೆ? ಕರೆಂಟ್ ಬಿಲ್ ಫ್ರೀನೇ ಅಪ್ಪಿ. ಇಲ್ಲೋಡು ಫೈನು ಇವೆಲ್ಲ ಬಿದ್ದೈತೆ ನೋಡು, ಟ್ಯಾಕ್ಸು. ಅಣ್ಣ, ಇದ್ಯಾವ್ದಣ್ಣ ಫೈನು ಹೊಸ್ದಾಗಿ? ಟ್ಯಾಕ್ಸ್ ಯಾವ್ದಿದು ಇದೆಲ್ಲ? ಅಪ್ಪಿ, ಇವೆಲ್ಲ ನೀನ್ ಏನಿದ್ರು ಕೂಡ ಸರ್ಕಾರದ ಹತ್ರ ಮಾತಾಡ್ಕೋ, ನನ್ನ ಹತ್ರ ಮಾತಾಡಕ್ ಬರ್ಬೇಡ. ಏನ್ ಕಟ್ತೀಯಾ ಇಲ್ಲ ಮೀಟರ್ ಕಟ್ ಮಾಡ್ಲಾ? ಎಷ್ಟಣ್ಣ? ತಗೊಳ್ಳಿ. ಹಾಂ, ಕೊಡು ಸುಮ್ಮನೆ. 1500 ರೂಪಾಯಿ ಉಳೀತು. ಅಪ್ಪಿ, ವಾಟರ್ ಬಿಲ್ಲು? ನಾವು ನೀವು ನೀರೇ ಬಿಡಲ್ಲಣ್ಣ. ಏ, ನೀರ್ ಬಿಟ್ಟಿಲ್ಲ ಅಂದ್ರೂ ಕೂಡ ಕಟ್ಬೇಕಪ್ಪ. ಯಾಕೆ ಮಳೆಗಾಲದಲ್ಲಿ ನೀರ್ ಬಿಡಲ್ವಾ? ಏನಣ್ಣ ನೀವು ತಮಿಳ್ನಾಡಿಗೆ ನೀರ್ ಬಿಡೋದಕ್ಕೂ ಕೂಡ ನಾವೇ ಬಿಲ್ ಕಟ್ಬೇಕೇನಣ್ಣ? ಏ, ಅದೆಲ್ಲ ನಂಗೆ ಗೊತ್ತಿಲ್ಲಪ್ಪ. ನೀನ್ ಏನಾದ್ರು ಇದ್ರೆ ಸರ್ಕಾರದ ಹತ್ರ ಮಾತಾಡ್ಕೋ. ಇವಾಗ ಏನ್ ನೀರ್ ಬಿಲ್ ಕಟ್ತೀಯಾ, ಕನೆಕ್ಷನ್ ಕಟ್ ಮಾಡ್ಲಾ? ಎಷ್ಟಣ್ಣ? ಹೋಗ್ಲಿ, ಇನ್ನೂ 1000 ರೂಪಾಯಿ ಉಳೀತು. ಸರ್, ನೀವ್ಯಾರು? ರೋಡ್ ಟ್ಯಾಕ್ಸ್ ಅವರು. ರೋಡ್ ಟ್ಯಾಕ್ಸಾ? ಸರ್, ನೀವು ರೋಡೇ ಹಾಕಿಲ್ಲಲ್ಲ ಸರ್. ರೋಡ್ ಹಾಕ್ಲಿ ಹಾಕ್ತಾ ಹೋಗ್ಲಿ, ಕಟ್ಬೇಕು ನೀವು ಸರ್.